ಸಮಾಜೊಡುತ್ತಿನ ಅಶಕ್ತರಿಗೆ ಪನಿ ಕಣ ನೀರು ಒರೆಸುನ ಸಾಂತ್ವನದ ಧೈರ್ಯ ದಿಂಚವುನ ಅಕಲ ಪಾಲ್ಗೆ ಬುಲ್ಪಾವೊಡು ಪನ್ಪುನಂಚಿನ ದಿಟ್ಟಿಡೆ 5 ಜನ ಸೇರ್ದು ರಾಮ್ ಫ್ರೆಂಡ್ಸ್ ರಿಜಿಸ್ಟರ್ಡ್ ಕಟೀಲು ಪನ್ಪುನ ಕೂಟನು ಕಟ್ಟೆದು ಇನಿ ಕಾನಗ 100 ಜನ ಸೇವಾ ಸದಸ್ಯರೇ ದಿಂಚಿನಂಚಿನ ಕೂಟ ಶ್ರೀ ರಾಮ್ ಫ್ರೆಂಡ್ಸ್ ಕಟೀಲು. ಈ ಕೂಟಗೆ 5ನೇ ವರ್ಷ ಕರಿತದು 6ನೇ ವರ್ಷ ಪಜ್ಜೆಪಾಡುನ ಸಂಭ್ರಮದ ಲೇಸು. ಈ 5 ವರ್ಷಡೆ 33 ಮಹಾಸೇವಾ ಯೋಜನೆ, ತುರ್ತು ಸೇವಾ ಯೋಜನೆ, ಆರೋಗ್ಯ ಸೇವಾ ಯೋಜನೆ, ರಕ್ತದಾನ ಸೇವಾ ಯೋಜನೆ ಬೇತೆ ಬೇತೆ ಸಂಸ್ಥೆ ದೊಟ್ಟಿಗೆ ಒಟ್ಟು ಸೇರಿದೆ ಸುಮಾರು 6,77,000 ರೂಪಾಯಿದ ಪಣವುದ ಸಕಾಯೋಡು ಸಂತೃಪ್ತಿನ ಪಡೆಯೊಂದ. ಈ ನಿರಟು 5ನೇ ವರ್ಷದ ಸಂಭ್ರಮದ ಲೇಸೆ, ಸಹಾಯಧನ ವಿತರಣದ ಲೇಸೆ ಬರ್ಪಿನ ಉಂದುವೇ ಆಗಸ್ಟ್ ತಾರೀಕು 19 ಐತಾರದಾನಿ ಕಾಂಡೆ 9 ಗಂಟೆಗೆ ಸಾನ್ನಿಧ್ಯ ಸಭಾಭವನ ಕಟೀಲಿಡು ಈ ಲೇಸನು ಅಟ್ಟನೆ ಮಂತೊಂದ. ಈ ಲೇಸದ ಮಿತ್ತರ್ಮೇಡು ಆಶೀರ್ವಚನದ ಮದಿಪು ಕೊರ್ರೆ ಉಲ್ಲೇರಿ ಶ್ರೀ ಅನಂತ ಪದ್ಮನಾಭ ಅಸ್ರಣ್ಣೇರಿ ಕಟೀಲಿ, ಅಂಚೆನೆ ಶ್ರೀ ಹರಿನಾರಾಯಣ ಅಸ್ರಣ್ಣೇರೆ ಕಟೀಲಿ, ಅಂಚೆನೆ ಶ್ರೀ ರಾಮ್ ಭಟ್ ಪೊಳಲಿ. ನೆತ್ತ ಒಟ್ಟುಗು ಈ ಲೇಸದ ಉದಿಪನ ಮನ್ಪರೆ ಉಲ್ಲೇರಿ ಮುಲ್ಕಿ ಮೂಡುಬಿದ್ರೆ ಕ್ಷೇತ್ರದ ಶಾಸಕರೇ ಶ್ರೀಯುತ ಉಮನತ್ ಕೋಟ್ಯಾನ್ರಿ. ಅಂಚನೆ ಈ ಲೇಸದ ಮಿತ್ತ ಚವಡಿಡಿ ಪಾಲ ಪಡೆಯರೆ ಉಲ್ಲೇರಿ ನಮ್ಮ ಲೆತ್ತಿಲಿಪ್ಪುದ ಮೋಕಿದ ಬೆನ್ನೆರೆ. ಈ ಸುಯೋಗುಡು ಸಹಾಯ ಹಸ್ತನಿಧಿ ವಿತರಣೆಡು ಇರುವ ಬರವು ಸರವುದ ಬಿರ್ಸೆರೆಗೆ ಪ್ರತಿಭಾ ಪುನಸ್ಕಾರ ನಡಪರೆ ಉಂಡು. ನೆತ್ತ ಒಟ್ಟಿಗೆ 5 ಜನ ಜೋಕುಲಿಗೆ ಪಣವುದ ಸಕಾಯ, ಅಂಚನೆ ಸಾಧಕರಿಗೆ ಬೊಕ್ಕ ನಿಸ್ವಾರ್ಥ ಸಮಾಜಗಾದೆ ಬಿನ್ನಿ ಬಿಂತಿನಕಲಿಗೆ ಸೇವಾ ಮಾಣಿಕ್ಯ ಪ್ರಶಸ್ತಿ, ಅಶಕ್ತ 15 ಕುಟುಂಬಲಿಗೆ ಸಹಾಯ ಹಸ್ತನಿಧಿ ಯೋಜನೆ, ನೆತ್ತೊಟ್ಟಿಗೆ ಸಮಾಜಕ್ಕೂ ಬೋಡಾದ ನಿರಂತರ ಸೇವೆ ಮಲ್ತಿಂಚಿ ಸೇವಾ ತಂಡೊಲಿಗೆ ಗೌರವ ಮಾನಾದಿಗೆಲೆನೆ ಎಂಕಲ್ಲ ಈ ಲೇಸಿಡು ನಡಪಾವರೆ ಉಲ್ಲ. ಈ ಲೇಸಿಡು ಮಾತಿರ್ಲ ಪಾಲು ಪಡೆಪುನ ತಂದೆ ನಿಕಲ ಮಾತಿರ್ನಲ ಉಂಜಿ ಕೈ ಜೋಡ್ಯಾದ ಉಂಜಪ್ಪೆ ಜೋಕುಲಾದ ಮಾಮಲ್ಲ ಸೇವಾ ಸತ್ಕಾರ್ಯೋಡು ತನುಮನದೊಟ್ಟಿಗೆ ದಾನಿಲೆನ ಸಾಕಾರುಡು ರಾಮ್ ಫ್ರೆಂಡ್ಸ್ ಕಟೀಲು ನೆತ್ತ ಪುಣ್ಯ ಪಜ್ಜಿಗೆ ಬೆರಿಬೊಟುದು ಮಾನವನ ಕೈಪತದ ನಡಪವನ ಆಶಯದೊಟ್ಟಿಗೆ ಸಂಭ್ರಮಾಚರಣೆದ ಸ್ವರ್ಣ ಬೊಳ್ಳಿಲು ನಮ ಆವೊಡೊಂದು ಬಯತೊನ್ನ ಸ್ಥಾಪಕ ಅಧ್ಯಕ್ಷರು, ಅಧ್ಯಕ್ಷರು, ಪದಾಧಿಕಾರಿಲು ಅಂಚನೆ ಸರ್ವ ಸದಸ್ಯರೇ ರಾಮ್ ಫ್ರೆಂಡ್ಸ್ ರಿಜಿಸ್ಟರ್ಡ್ ಕಟೀಲು.